Madhur Shri Madanantheshwara Siddhivinayak ದೇವಸ್ಥಾನದಲ್ಲಿ ನವೀಕರಣ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆಯ ವೈದಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆದು ಬರುತ್ತಿದೆ. ಇದರ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಮಧೂರು ಅರ್ಜುನ ಆರ್ಟ್ಸ್ ಅಂಡ್ ಸ್ಪೋರ್ಟ್ಸ್ ಕ್ಲಬ್ನ ವತಿಯಿಂದ ನಡೆದ ಭಕ್ತಿಗಾನ ನೃತ್ಯ ವೈಭವ ಕಾರ್ಯಕ್ರಮ ಗಮನಾರ್ಹವಾಯಿತು.
ന്യൂ ജനറേഷനുകൾക്കിനി ന്യൂ ജൻ കോഴ്സുകൾ പഠിക്കാം ശ്രീ ശങ്കരാചാര്യയിലൂടെ. അഭിരുചിക്കനുസരിച്ച് തിരഞ്ഞെടുക്കുവാൻ നിരവധി കോഴ്സുകൾ, അതിവേഗം ജോലി നേടാൻ ശ്രീ ശങ്കരാചാര്യ.
Gulf Bazaar Building near New Bus Stand, Kasaragod. Contact eight five four seven five zero eight zero double eight.
Madhur Shri Madanantheshwara Siddhivinayak ದೇವಸ್ಥಾನದಲ್ಲಿ ನವೀಕರಣ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆಯ ವೈದಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆದು ಬರುತ್ತಿದೆ. ಇದರ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಮಧೂರು ಅರ್ಜುನ ಆರ್ಟ್ಸ್ ಅಂಡ್ ಸ್ಪೋರ್ಟ್ಸ್ ಕ್ಲಬ್ನ ವತಿಯಿಂದ ನಡೆದ ಭಕ್ತಿಗಾನ ನೃತ್ಯ ವೈಭವ ಕಾರ್ಯಕ್ರಮ ಗಮನಾರ್ಹವಾಯಿತು.
ನಿನಗೇತಕ್ಕೆ ಬಾರದು ಕರುಣ, ನಿನಗೇತಕ್ಕೆ ಬಾರದು ಕರುಣ.
ಭಜನಾ ಸಾಮ್ರಾಟ್ ವೆಂಕಪ್ಪ ನಾಯ್ಕ್ ಮಧೂರು, ಸುಂದರ್ ಮಾಯಿಪಾಡಿ, ಗಣೇಶ್ ನೀರ್ಚಾಲ್, ಪ್ರಣವ್ಯ ಪನೇಲ್ ಅವರ ಗಾಯನದೊಂದಿಗೆ ಸಾಯಿ ಮನೋಹರ್ ಮಾಯಿಪಾಡಿ, ಪ್ರದೀಪ್ ಸುಳ್ಯ, ತೇಜಸ್ ಕೊಲ್ಲಂಗಾನ, ವಿದ್ವಾನ್ ಶ್ರೀಧರ್ ರೈಸೂರ್ಲು ಅವರ ವಾದ್ಯ ಸಹಕಾರದೊಂದಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದು ಬಂತು.
நீதான் எனக்கருள வேண்டும் முருகಾ, நீலமயில் மீது நாலம்பலம் வந்து.
ಗುರುವಾರ ಬಂತಮ್ಮ ಗುರುರಾಯರ ನೆನೆಯಮ್ಮ, ಗುರುವಾರ ಬಂತಮ್ಮ ಗುರುರಾಯರ ನೆನೆಯಮ್ಮ. ಸ್ಮರಣೆ ಮಾತ್ರದಲ್ಲಿ ಕ್ಲೇಶ ಕಳೆದು ಸದ್ಗತಿಯ ಕೊಡುವ ನಮ್ಮ. ವಾರ ಬಂತಮ್ಮ ಗುರುವಾರ ಬಂತಮ್ಮ, ರಾಯರ ನೆನೆಯಮ್ಮ, ಗುರುರಾಯರ ನೆನೆಯಮ್ಮ.
ಡಾಕ್ಟರ್ ಮೃದುಲಾ, ಡಾಕ್ಟರ್ ಶ್ರುತಿ, ಅದಿತಾ, ಶ್ರೀಲಕ್ಷ್ಮಿ, ನಿಧಿಮಾ ಸುಧಾಕರನ್, ಆದಿರಾ, ಆದಿಶ್ರೀ ಭರತನಾಟ್ಯ ಪ್ರದರ್ಶನ ನೀಡಿದರು. ಡಾಕ್ಟರ್ ಚೈತ್ರ, ಅನುಶ್ರೀ ಮನ್ನಿಪಾಡಿ, ಅಹಿಕಾ ಜಯೇಶ್, ರೇಷ್ಮಿಕಾ ಕ್ಲಾಸಿಕಲ್ ಡ್ಯಾನ್ಸ್ ಪ್ರಸ್ತುತಪಡಿಸಿದರು. ಕ್ಲಬ್ ಕಾರ್ಯದರ್ಶಿ ವೆಂಕಪ್ಪ ನಾಯ್ಕ್ ಜೊತೆ ಕಾರ್ಯದರ್ಶಿಗಳಾದ ಎಸ್ಎನ್ ಭಟ್ ಅರ್ಜುನಗುಳಿ, ಸತೀಶ್ ಅಬಿ, ನವೀನ್ ಕುಮಾರ್, ಪಾರ್ವತಿ ಈಶ್ವರ್ ಮನ್ನಿಪಾಡಿ, ವಿದ್ಯಾ ಸಹಕರಿಸಿದರು. ಜ್ಞಾನೇಶ್ವರ ಆಚಾರ್ಯ ಪರಕಿಲ ನಿರೂಪಿಸಿದರು. News bureau, Kasaragod.